ಡಾರ್ಲಿಂಗ್ ಕೃಷ್ಣ ಅವರ ಜೊತೆಗಿನ ಜೀವನದಲ್ಲಿ ನೋಡ್ಬೇಕು ಅಂತ ಅಂದ್ರೆ ಒಂದಿಷ್ಟು ಮದುವೆ ಆದ್ಮೇಲೆ ನಿಮ್ಗೆ ಒಂದು ಇ- ಇರುಸು ಮುರುಸು ಅಂತ ಇರುತ್ತೆ. ಆ ಥರ ಏನಾದ್ರೂ ಅನುಭವ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ?
ಏನೂ ಆಗಿಲ್ಲ, ಅವ್ರು ಒಂದೇ ತರ ಇರ್ತಾರೆ, ಅವ್ರು ಒಂದೇ ತರ ಇರ್ತಾರೆ, ಏನು ಚೇಂಜ್ ಆಗಿಲ್ಲ.
ಒಂದೇ ತರ ಇರ್ತಾರೆ.
ಮದುವೆ ಮುಂಚೆ, ಮದುವೆ ಆದ್ಮೇಲೆ ಯಾವಾಗ್ಲೂ ಒಂದೇ ತರ ಇರ್ತಾರೆ.
ಯಾವ ಕಾರಣಕ್ಕೋಸ್ಕರ ಇಬ್ರು ಕೋರ್ಟ್ ಮೆಟ್ಟಿಲೇರಿದ್ದೀರಾ ಅನ್ನುವಂಥದ್ದು?
ಯೂಶಲಿ ಲವ್ ಅಂತ ಬಂದಾಗ ಎಷ್ಟೇ ವರ್ಷ ಆದ್ರೂ ಕೂಡ ಮದುವೆ ಆಗೋ ತನಕ ಅವರು ರಿಯಲ್ ಸೆಲ್ಫ್ ಗೊತ್ತಾಗಲ್ಲ ಅನ್ನೋದು.
ಓಕೆ. ಹ್ಮ್ ಹ್ಮ್ ಓಕೆ. ಇನ್ನು ನಾವು ಟ್ರೈಲರ್ ಅಲ್ಲಿ ನೋಡಿದ್ವಿ, ಆ, ಇಬ್ರು ಕೂಡ ಕೋರ್ಟ್ ಕೋರ್ಟ್ ಮೆಟ್ಟಲ್ ಕೂಡ ಏರ್ತೀರಾ. ಆ, ಮದ್ವೆ ಮದ್ವೆ ಅಂತೂ ಆಗುತ್ತೆ ಸಿನಿಮಾದಲ್ಲಿ ನಿಮ್ಮಿಬ್ರಿಗೆ, ಅದಕ್ಕೆ ಕೋರ್ಟ್ ಮೆಟ್ಟಲು ಕೂಡ ಆ, ಕೊನೆದಾಗಿ ಏರ್ತೀರಾ. ಆ ಅಂತ ಸಿಚುವೇಶನ್ ರಿಯಲ್ ಲೈಫ್ ಅಲ್ಲಿ ಆ, ಒಬ್ರಿಗೆ ಬಂದ್ರೆ ಹೇಗೆ ಮ್ಯಾನೇಜ್ ಮಾಡ್ಬೇಕು ಅಂತ ನೀವೇನ್ ಹೇಳ್ತೀರಾ?
ಅವ್ರು ನಾನು ನಾನು ರಿಯಲ್ ಲೈಫ್ ಬಂದಿದ್ಯಾ ಅಂತ ಕೇಳ್ತಾರೆ ಅಂತ.
ಮದುವೆ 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 ಆಗಿದೆ
ಇಲ್ಲ ಇಲ್ಲ, ಆ ಥರ ಬಂದ್ರೆ
ಮದುವೆ ಆಗಿದೆ ಅಂತ ನೀವ್ ಹೇಗೆ ಹೇಳ್ತೀರ? ಅದು ಡ್ರೀಮ್ ಆಗಿರ್ಬೋದಲ್ಲ.
ಹಾ, ಏನ್ ಅರ್ಥ ಆಗ್ತಿಲ್ಲ ಸರ್?
ಟ್ರೈಲರ್ ನೋಡ್ಬಿಟ್ಟು ನೀವು ಮದುವೆ ಆಗಿದೆ ಅಂತ ಹೇಳ್ತೀರ, ಅದು ಡ್ರೀಮ್ ಆಗಿರ್ಬೋದಲ್ಲ,
ಶಿವ
ಡ್ರೀಮ್ ಮದ್ವೆ ಆಗಿದೆ
ಸಾರಿ ಸಾರಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಡ್ರೀಮ್ ಸೀಕ್ವೆನ್ಸ್ ಆಗಿರ್ಬೋದಲ್ಲ. ಏನಾಯ್ತು
ಅಂದ್ರೆ ಕನ್ಸಿರ್ಬೋದು ಅಂತ, ಅದ್ರಲ್ಲಿ ಹಂಗೆ ಇದೆಯಾ ಸಿನಿಮಾದಲ್ಲಿ ಇರ್ಬೋದು.
ಅಲ್ಲಿ? ಇಲ್ಲ, ಇರ್ಬೋದಲ್ಲ ಅಂತ ನಾನು ಹೇಳ್ತಾ ಇರೋದು. ನೀವು ಹೇಳಿದ್ರಲ್ಲ ಮದುವೆ ಆಗಿದೆ ಅಂತ ಹೇಳಿ,
ಅದೇ ನಮ್ಗೆ ಟ್ರೈಲರ್ ನೋಡಿದಾಗ ಅನ್ಸಿತ್ತು ಹಂಗೆ ಆಗಿ. ಆಮ್, ಯಾವ ಕಾರಣಕ್ಕೋಸ್ಕರ ಇಬ್ರು ಕೋರ್ಟ್ ಮೆಟ್ಟಿಲೇರಿದ್ದೀರಾ ಅನ್ನುವಂಥದ್ದು ಶಾರ್ಟ್ ಆಗಿ ಹೇಳೋದಾದ್ರೆ.
ಅಯ್ಯೋ, ತುಂಬಾ ಕಾರಣ, ತುಂಬಾ ಕಾರಣ, ಹಲವಾರು ಕಾರಣ.
ಅದ್ ಹೇಳಿದ್ರೆ ಕತೆ ಹೇಳ್ಬೇಕು. ಇಲ್ಲ, ಆಬ್ವಿಯಸ್ಲಿ ಏನಾಗುತ್ತೆ ಅಂತ ಹೇಳಿ ಇದು ಮಿಲನ್ ಅವ್ರು ಹೇಳೋದು ಯಾವಾಗಲೂ, ಅದನ್ನ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳೋದು ಕಾಪಿ ಮಾಡ್ತಾ ಇದ್ದೀನಿ ಸ್ವಲ್ಪ.
ಹಾ.
ಯೂಶಲಿ ಲವ್ ಅಂತ ಬಂದಾಗ ಎಷ್ಟೇ ವರ್ಷ ಆದ್ರೂ ಕೂಡ ಮದುವೆ ಆಗೋ ತನಕ ಅವರು ರಿಯಲ್ ಸೆಲ್ಫ್ ಗೊತ್ತಾಗಲ್ಲ ಅನ್ನೋದು.
ಓಕೆ. ಹ್ಮ್ ಹ್ಮ್
ಅದು ಇನ್ನ ಡೀಟೇಲ್ ಆಗಿ ಇವ್ರು ಹೇಳ್ತಾರೆ, ಹೇಳಿ.
ಇಲ್ಲ, ನೀವೇ ಹೇಳಿ.
ಅಂದ್ರೆ ಲವ್,
ಅಂದ್ರೆ ಲವ್.
ರಿಯಾಲಿಟಿ ಚೆಕ್ ಆಗಲ್ಲ ಅಂತ
ಹಾ, ಈಗ ಯೂಶಲಿ ಲವ್ ಲವರ್ಸ್ ಅಂದ್ರೆ ವಾರದಲ್ಲಿ ಒಂದ್ಸರಿನೋ ತಿಂಗಳಿಗೆ ಒಂದ್ಸರಿನೋ ಎಲ್ಲ ಸಿಗ್ತಾರೆ.
ಹ್ಮ್ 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 ಹೌದು.
ಅವರ ತುಂಬಾ ಯಾವಾಗಲೂ ಒಳ್ಳೆ ಸೆಲ್ಫ್ ಅವರ ಅವರನ್ನ ಒಳ್ಳೇದಾಗಿ ಪೋರ್ಟ್ರೇ ಮಾಡಿನೇ ಸಿಗ್ತಾರೆ. ಇದು ನನ್ನ ಸ್ಟೇಟ್ಮೆಂಟ್ ಅಲ್ಲ, ಇದು ಮಿಲನ್ ಅವರ ಸ್ಟೇಟ್ಮೆಂಟ್.
ಹ್ಮ್
ಒಳ್ಳೆ ಸೈಡ್ ತೋರಿಸ್ತಾರೆ.
ಹಾ, ತೋರಿಸ್ತಾರೆ. ಬಟ್ ಮದುವೆ ಆದ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಜೊತೆಲಿದ್ದಾಗ ಒಂಥರ ಎಷ್ಟೊಂದು ನಾಟಕ ಆಡಕ್ಕಾಗತ್ತೆ.
ಹೌದು. ಹ್ಮ್ ಆಗಲ್ಲ. ಅಂದ್ರೆ ಮದುವೆಗಿಂತ ಮುಂಚೆ ನಾಟಕ ಅಲ್ಲ.
ಹಂಗಲ್ಲ ಹೇಳಿದ್ದು.
ಸಿ, ಅದ್ ನಾಟಕ ಅಂತಲ್ಲ, ಮನುಷ್ಯ ಅಂದ್ಮೇಲೆ ಯಾರು ಟ್ವೆಂಟಿ ಫೋರ್ ಅವರ್ಸ್ ಒಳ್ಳೆಯವರಾಗಿರಕ್ಕಾಗಲ್ಲ, ಕರೆಕ್ಟಾ?
ಓಕೆ ಓಕೆ. ಹಾ ಹೌದು ಹೌದು.
ನೀವು ಟ್ವೆಂಟಿ ಫೋರ್ ಅವರ್ಸ್ ನಿಮ್ನ ಯಾವ್ದು ಮೀಟ್ ಮಾಡಿದ್ರು ನೀವು ತುಂಬಾ ಒಳ್ಳೆ ಮೂಡಲ್ಲಿ ಇರಲ್ಲ ಅಲ್ವಾ?
ಹ್ಮ್ ಆಗಲ್ಲ. ಹ್ಮ್ ಹೌದು.
ಸೊ ಆ ರೀತಿ ನೀವು ನಿಮ್ ಬಾಯ್ ಫ್ರೆಂಡ್ ಮೀಟ್ ಮಾಡಕ್ ಹೋದ್ ಹೋದಾಗ ರೆಡಿ ಆಗ್ಬಿಟ್ಟು ಒನ್ ಅವರ್ ಕಾಫಿಗೆ ಅಂತ ಹೋದ್ರೆ ಆ ಒನ್ ಅವರ್ ಒಳ್ಳೆ ಮೂಡಲ್ಲಿ ಇರ್ತೀರ.
ನಾನಿರ್ತೀನಿ ಟ್ವೆಂಟಿ ಫೋರ್ ಅವರ್ಸ್ ಒಳ್ಳೆ ಮೂಡಲ್ಲಿ, ನಾನು ಹಾಗೆ ಇರುತ್ತೆ.
ಹಂಗಾಗಿ ನಿಮ್ಮ ವೈಫಿಗೆ ತುಂಬಾ ಈಸಿ ಆಗಿರುತ್ತೆ ಮದ್ವೆ ಆದ್ಮೇಲೆ.
ಚಾನ್ಸ್ ಇಲ್ಲ, ಅವಳು ಉಲ್ಟಾ ಹೇಳ್ತಾಳೆ.
ಅದೇ ಅದು ನೀವು ನಿಮ್ ಪಾಯಿಂಟ್ ಆಫ್ ವ್ಯೂ ಅವ್ರನ್ನ ಕೇಳ್ಬೇಕಲ್ಲ.
ಹ್ಮ್
ಸೊ ಮದ್ವೆ ಆದ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್ ನೋಡ್ಬೇಕು, ಟ್ವೆಂಟಿ ಫೋರ್ ಬೈ ಸೆವೆನ್ ಜೊತೆಲೇ ಇರ್ಬೇಕು, ಅವ್ರ ಮೂಡ್ ಸ್ವಿಂಗ್ಸ್ ಗಳನ್ನ ನೋಡ್ಬೇಕು, ಅವರ ಇನ್ನೊಂದ್ ಸೈಡ್ ಆಫ್ the ಏನೋ ಇನ್ನೊಂದ್ ಫೇಸ್ ನೋಡ್ಬೇಕು.
ಹ್ಮ್ ಹೌದು.
ಸೊ ಈ ರೀತಿ ಕಷ್ಟಗಳಾಗುತ್ತಲ್ವಾ?
ಹ್ಮ್
So that is what film is about.
Okay. ನೀವು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಡಾರ್ಲಿಂಗ್ ಕೃಷ್ಣ ಅವರ ಜೊತೆಗಿನ ಜೀವನದಲ್ಲಿ ನೋಡ್ಬೇಕು ಅಂತ ಅಂದ್ರೆ ಒಂದಿಷ್ಟು ಆ, ಮದುವೆ ಆದ್ಮೇಲೆ ನಿಮ್ಗೆ ಒಂದು ಇ- ಇರುಸು ಮುರುಸು ಅಂತ ಇರುತ್ತೆ. ಆ ಥರ ಏನಾದ್ರೂ ಅನುಭವ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ?
ಏನೂ ಆಗಿಲ್ಲ, ಅವ್ರು ಒಂದೇ ತರ ಇರ್ತಾರೆ, ಒಂದೇ ತರ ಇರ್ತಾರೆ, ಏನು ಚೇಂಜ್ ಆಗಿಲ್ಲ.
ಒಂದೇ ತರ ಇರ್ತಾರೆ.
ಮದ್ವೆ ಮುಂಚೆ, ಮದ್ವೆ ಆದ್ಮೇಲೆ ಯಾವಾಗ್ಲೂ ಒಂದೇ ತರ ಇರ್ತಾರೆ,
ಹ್ಮ್ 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 ಓಕೆ
ಏನು ಚೇಂಜಸ್ ಇಲ್ಲ ಜಾಸ್ತಿ.
ಹ್ಮ್ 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 ಓಕೆ. ಇನ್ನ ಅದೇ ಆ, ಈ ಸಿನಿಮಾದಲ್ಲಿ, ಸಿನಿಮಾದ ಬಗ್ಗೆ ನಾವು ಮಾತನಾಡೋದಂತ ಅಂದ್ರೆ, ಆ, ನಮ್ಗೂ ಅನ್ಸುತ್ತೆ ನೋಡುವಾಗ, ಟ್ರೈಲರ್ ಎಲ್ಲ ನೋಡಿದಾಗ ನಮ್ಗೆ ಅನ್ಸಿತ್ತು ಏನಂತ ಅಂದ್ರೆ, ಮದ್ವೆ ಆಗಿರುತ್ತೆ, ಅದಾದ್ಮೇಲೆ ಕೋರ್ಟ್ ಮೆಟ್ಲು ಇರ್ತೀರಿ ಯಾವ್ದೋ ಒಂದು ವಿಚಾರಕ್ಕೆ. ಆ ಸೊ ಅದು ಎಷ್ಟು ಇವಾಗಿನ ಯೂತ್ಸ್ಗೆ ಕನೆಕ್ಟ್ ಆಗುತ್ತೆ ಅಂತ ನಿಮ್ಮ ಪ್ರಕಾರ?
ಡೆಫಿನೆಟ್ ಆಗಿ ಇವಾಗ ಎಲ್ಲ ನಡೀತಿರೋ ವಿಚಾರನೇ ಅಲ್ವಾ, ಇವಾಗ ಡಿವೋರ್ಸ್ ಆಗಿರ್ಲಿ ಅಥವಾ ಈ ತರ ಸಮಸ್ಯೆಗಳು ಏನೋ ಒಂದು ಆ, ಜಾಸ್ತಿ ನಡೀತಾ ಇದೆ.
ಡಿವೋರ್ಸ್. ಹ್ಮ್ ಹೌದು.
ಆಂತರಿಕ ಕಲಹ, ಡೊಮೆಸ್ಟಿಕ್ ವೈಲೆನ್ಸ್, ಅದು ಇದು, ಆಂತರಿಕ ಕಲಹ, ಸಾರಿ ಅದು ಫಸ್ಟ್
ಏನ್ ಕಾಲ
ಹ್ಮ್ <laughs> ಓಕೆ.
ಅದು ಬಂದ್ಬಿಡ್ತು, ಅದಕ್ಕೆ ಡೊಮೆಸ್ಟಿಕ್ ವೈಲೆನ್ಸ್ ಬಂದ್ಬಿಡ್ತು. ಸ್ವಲ್ಪ ಓವರ್ ಆಗಿ ಮಾತಾಡ್ಬಿಡ್ತೀನಿ ಕೆಲವು ಸರಿ.
ಸಡನ್ ಆಗಿ ಎಷ್ಟು ಕನ್ಫ್ಯೂಸ್.
ಸೊ ಇಂಥದ್ದೆಲ್ಲ ಜಾಸ್ತಿ ಆಗಿದೆ ಇವಾಗ. ಸೊ ಆ ಥರ ಇರುವಾಗ ನಮ್ಮ ಸಿನಿಮಾ ಒಂದು ಒಳ್ಳೆ ಮೆಸೇಜ್ ಅನ್ನ ಹೊರಗೆ ತರ್ತಾ ಇದೆ ಅಂತ ಹೇಳ್ಬೋದು.
ಕೊಡುತ್ತೆ.
ಅಂಡ್ ಇಂಪಾರ್ಟೆಂಟ್ ಅಲ್ವಾ, ಫ್ಯಾಮಿಲಿಯಲ್ಲಿ ಅಥವಾ ಮನೆಯಲ್ಲಿ ಪೀಸ್ ಅನ್ನೋದು, ಅಂದ್ರೆ ಶಾಂತಿ ಅನ್ನೋದು ತುಂಬಾ ಅಂದ್ರೆ ತುಂಬಾ ಮುಖ್ಯ, ಹೊಂದಾಣಿಕೆ ಅನ್ನೋದು ತುಂಬಾ ಅಂದ್ರೆ ತುಂಬಾ ಮುಖ್ಯ.
ಇಂಪಾರ್ಟೆಂಟ್.
ಅದಿಲ್ಲ ಅಂತ ಹೇಳಿದ್ರೆ, ಮನೆಯಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಪರ್ಸನ್ ಪ್ರೊಫೆಷನಲ್ ಲೈಫ್ ಅವ್ರ ಕೆರಿಯರ್ ಅಲ್ಲೂ ಅವರು ಫುಲ್ಲೆಸ್ಟ್ ಪೊಟೆನ್ಷಿಯಲ್ ವರ್ಕ್ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಡೆವಲಪ್ಮೆಂಟ್ ಅನ್ನೋದು ಆಗೋದಿಲ್ಲ ಎಲ್ಲ ಕ್ಷೇತ್ರದಲ್ಲಿ. ಈಗ ಎಲ್ಲ ಎಲ್ಲರ ಮದುವೆ ಆಗಿರ್ತಾರೆ, ಎಲ್ಲರಿಗೂ ಫ್ಯಾಮಿಲಿ ಇರುತ್ತೆ. ಸೊ ಫ್ಯಾಮಿಲಿ ಸರಿ ಇಲ್ಲ ಅಂತ ಹೇಳಿದ್ರೆ ಅದು ಎಲ್ಲದಕ್ಕೂ ಎಫೆಕ್ಟ್ ಆಗ್ತಾ ಹೋಗುತ್ತೆ, ಪ್ರತಿಯೊಂದು ಕ್ಷೇತ್ರಕ್ಕೂ. ಸೊ ಇದು ತುಂಬಾ ಒಳ್ಳೆಯ ಮೆಸೇಜ್, ತುಂಬಾ ಇಂಪಾರ್ಟೆಂಟ್ ಮೆಸೇಜ್.
ಹ್ಮ್
ಈಗ ಪ್ರಸ್ತುತ ಎಲ್ಲರೂ ನೋಡ್ಬೇಕಾಗಿರುವಂತಹ, ಎಲ್ಲರೂ ತಿಳ್ಕೊಬೇಕಾಗಿರುವಂತಹ ಮೆಸೇಜ್ ಅನ್ನು ನಮ್ಮ ಸಿನಿಮಾ ಕೊಡ್ತಾ ಇದೆ ಅನ್ನೋದು ಅದನ್ನ ಅದು ನಮ್ಗೆ ತುಂಬಾ ಹೆಮ್ಮೆ ಇದೆ. ಒಂದು ಒಳ್ಳೆ ಆ, ಒಂದು ಒಳ್ಳೆ ಮೆಸೇಜ್ ಸಮಾಜಕ್ಕೆ ಕೊಡ್ತಾ ಇದೆ ಅನ್ನೋದು. Because usually ನಾನು ಯೂಶಲಿ ಬಿಲೀವ್ ಮಾಡೋದೇನಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಲೈಫಲ್ಲಿ ಏನು ಡಿಸಿಷನ್ ತಗೊಂಡ್ರು ನಾವು ಸಿನಿಮಾ ನೋಡ್ತಾ ಇದ್ರೆ ನಾವು ಒಂದಷ್ಟು ಡಿಸಿಷನ್ಗಳು ನಾವು ನೋಡುವಂತ ಸಿನಿಮಾದ ಮೇಲೆ ಆಧಾರ ಆಗಿರುತ್ತೆ.
hmm hmm ಹ್ಮ್ ಹ್ಮ್ ಹೌದು.
ಅಟ್ಲೀಸ್ಟ್ ನನ್ನ ಲೈಫಲ್ಲಂತೂ ನಾನು ಎಷ್ಟೋ ಡಿಸಿಷನ್ ತಗೊಂಡ್ರು ಒಂದಷ್ಟು ಕೆಲವು ಡಿಸಿಷನ್ ಆ ಸಿನಿಮಾದಲ್ಲಿ ಹಿಂಗಾಗಿದೆಯಲ್ಲ ಹಿಂಗಾಗಿದೆಯಲ್ಲ ಅನ್ನೋ ಮೇಲೆ ನಾನು ಡಿಸಿಷನ್ ತಗೊಂಡಿರ್ಬೋದು. ಸೊ ಹಂಗಲ್ಲ, ಯೂಶಲಿ ಓವರ್ ಆಲ್ ಇಲ್ಲಿ ಚಿಕ್ಕಂದ್ರಿಂದ ದೊಡ್ಡವರಾದ ತನಕ ನೋಡಿರೋ ಸಿನಿಮಾಗಳು
ಯಾವ ಸಿನಿಮಾ
ಹ್ಮ್ ಹ್ಮ್ ಹ್ಮ್
ಒಂದು ತರದ ಒಂದು ಆ
ಇನ್ಫ್ಲೂಯೆನ್ಸ್ ಆಗುತ್ತೆ.
ಹ್ಮ್
ಐಡಿಯಲ್ ಇದನ್ನ ನಮ್ಮ ತಲೆ ಮೇಲೆ ಇಟ್ಟಿರ್ತಾರಲ್ಲ. ಸೊ ಒಂದ್ ರೀತಿಲಿ ಅದು ಸಿನಿಮಾಗಳು ಮಾಡ್ಬೇಕು ಅನ್ನೋದು ನನ್ನ ಅನಿಸಿಕೆ. ಆಕ್ಚುಲಿ ಮೇನ್ ಪರ್ಪಸ್ ಅದು, ಆರ್ಟ್ ಪರ್ಪಸ್ ಕೂಡ ಅದೇ ಅಲ್ವಾ.
ಹ್ಮ್ ಹ್ಮ್
ಸುಮ್ಮನೆ ಇದನ್ನೋದಕ್ಕೆ ಏನಾದ್ರು ಯೂಸ್ ಆಗಬೇಕು ಕನ್ಸ್ಟ್ರಕ್ಟಿವ್ ಆಗಿ, ನಮ್ಮ ನಮ್ಮ ಪ್ರಾಡಕ್ಟ್ ಅಥವಾ ನಮ್ಮ ಸಿನಿಮಾ ಅಥವಾ ನಾವು ಮಾಡುವಂತ ಕೆಲಸ ಒಂದು ಸ್ವಲ್ಪ ಕನ್ಸ್ಟ್ರಕ್ಟಿವ್ ಆಗಿ ಬೇರೆಯವ್ರಿಗೆ ಹೆಲ್ಪ್ ಆಗಬೇಕು ಅಥವಾ ಸಮಾಜಕ್ಕೆ ಹೆಲ್ಪ್ ಆಗಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಇದೊಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದೆ ಅಂತ
ಹ್ಮ್ ಹೌದು ಹೌದು, ನೀವು ಹೇಳಿದ ತರಹ ಈಗ ಜಾಸ್ತಿ ಆಗ್ತಿದೆ ಡಿವೋರ್ಸ್ ಕೇಸ್ಗಳೆಲ್ಲ ನೋಡಿದ್ರೆ. ಆ ಈಗಿನ ಯಂಗ್ ಜನರೇಷನ್ ಅಥವಾ ಈಗ I T B T ಕಂಪ್ನಿಗಳಲ್ಲೆಲ್ಲ ಕೆಲಸ ಮಾಡೋರನ್ನ ನಾವು ತಗೊಂಡ್ರೆ ಅವರಲ್ಲೇ ಸಾಕಷ್ಟು ಜನ ಅಲ್ಲೇ ಮದುವೆ ಆಗಿ ಡಿವೋರ್ಸ್ ಅಷ್ಟು ಬೇಗ ಆಗ್ಬಿಡುತ್ತೆ ಕೆಲವೇ ತಿಂಗಳುಗಳಲ್ಲಿ ಅನ್ನುವಂಥದ್ದು. ಸೊ ನೋಡುವಾಗ ತುಂಬಾನೇ ಬೇಸರ ಅಂತ ಅನ್ಸುತ್ತೆ ಈಗಿನ, ಅಂದ್ರೆ ನೆಕ್ಸ್ಟ್ ಮದುವೆ ಆಗೋರ್ಗೆ ಅಯ್ಯೋ ಯಾರನ್ನಪ್ಪ ಮದುವೆ ಆಗ್ತೀವೋ ನಾವು ನೆಕ್ಸ್ಟ್ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಅವ್ನು ಹೆಂಗಿರ್ತಾನೋ ಅಂತಾನೂ ಗೊತ್ತಿರಲ್ಲ ಕೆಲವೊಂದ್ಸಲ. ಸೊ ಆ ಥರ ಎಲ್ಲ ತುಂಬಾನೇ ನೋವಾಗುತ್ತೆ.
ಈಗ ಸಪ್ರೇಟ್ ಆಗೋದು ಸ್ವಲ್ಪ ಈಸಿ ಆಗಿದೆ ಅಲ್ಲ, ಅಂದ್ರೆ ಮೊದಲೆಲ್ಲ ನಾಲ್ಕೈದು ಮದುವೆ ಆಗ್ತಾ ಇದ್ರು ಅದ್ರ.
ಹೌದು ಹೌದು ಹೌದು.
ಆಕ್ಚುಲಿ ಹೌದು, ಹಳ್ಳಿಲೆಲ್ಲ ಹಳ್ಳಿಲೆಲ್ಲ ಮೂರ್ನಾಲ್ಕು ಮದುವೆ ಆಗಿರೋರು ನಾನೇ ನೋಡಿದ್ದೀನಿ.
ಹೌದು
ಲೀಗಲ್ ಆಗಿ.
ಹಾ, ಲೀಗಲ್ ಆಗಿ ಎಲ್ಲರೂ ಹೊಂದಾಣಿಕೆ ಫುಲ್ ಅಡ್ಜಸ್ಟ್ ಆಗಿರ್ತಾರೆ.
ಲೀಗಲ್ ಅಂದ್ರೆ ಪೇಪರ್ ಮೇಲೆ.
ಪೇಪರ್ ಆಗ ಆ- ಆವಾಗ ಎಲ್ಲ ಪೇಪರ್ ಎಲ್ಲ ಯಾರು ಇದು ಮಾಡ್ತಾರೆ?
ಹೌದು ಅಲ್ವಾ ಸರ್? ಖಂಡಿತ. ಈಗ ಸಾಕ- ಸಾಕಷ್ಟು ವರ್ಷಗಳ ಹಿಂದೆ ಹಂಗ ಆ ತರ ಆಗಿದ್ದು.
ಅಷ್ಟು ಅಡ್ಜಸ್ಟ್ಮೆಂಟ್ ಇತ್ತು, ಅಷ್ಟು ಬ್ರಾಡ್ ಮೈಂಡೆಡ್ ಆಗಿದ್ರು. ಇವಾಗಲೇ ಫುಲ್ ಜಗಳ ಆಡ್ತಿರೋದು ಎಲ್ರು.
ಈಗ ಒಬ್ಬೊಬ್ರಿಗೆ ಮೇಂಟೈನ್ ಮಾಡೋಕ್ಕಾಗ್ತದೆ.
ಹೌದು ಹೌದು.
ಅದೇ.
<laughs>